ಮೂರನೇ ಬಾರಿ ಪ್ರಧಾನಿಯಾದ ಮೋದಿಯಿಂದ ಯುವ ಭಾರತ ಬಯಸೋದೇನು? ಈ ಬಾರಿ ಪ್ರಧಾನಿಯಾಗಿ ಅವರು ಮಾಡಲೇಬೇಕಾಗಿರುವಂಥ ಕೆಲಸಗಳೇನೇನು? ಅವರಿಂದ ಭಾರತದ ಜನಸಾಮಾನ್ಯರು, ಯುವ ಜನರು, ಗೃಹಿಣಿಯರು, ರೈತರು, ಕಾರ್ಮಿಕರು ಏನ್ ನಿರೀಕ್ಷೆ ಮಾಡ್ತಾ ಇದ್ದಾರೆ? ಇನ್ನು ಪ್ರಧಾನಿಯಾಗಿ ಅವರು ಮಾಡಲೇಬಾರದು ಏನೇನು? ಒಬ್ಬ ವಿದ್ಯಾವಂತ ಜಾಣ ಯುವಕ ಇಲ್ಲಿ ಪ್ರಧಾನಿ ಮೋದಿ ಅವರಿಗೆ ಬಹಿರಂಗವಾಗಿ ತನ್ನ ಮನ್ ಕಿ ಬಾತನ್ನ ಹೇಳಿದ್ದಾನೆ. ಖ್ಯಾತ ಯೂಟ್ಯೂಬರ್ ಮೋಹಕ್ ಮಂಗಲ್ ಹೇಳಿರುವಂತಹ ಈ ಮಾತುಗಳು ದೇಶದ ಪ್ರತಿಯೊಬ್ಬನ ಮಾತುಗಳು ಆಗಿವೆ. ಅದನ್ನ ಇಲ್ಲಿ ನಿಮ್ಮ ಮುಂದಿಡ್ತಾ ಇದ್ದೀವಿ. 240 ಸೀಟ್ಗಳನ್ನ ಗೆದ್ದಿರುವಂತಹ ಬಿಜೆಪಿ ದೇಶದ 36.56% ಮತಗಳನ್ನ ಪಡೆದಂತಾಗಿದೆ. ಅಂದ್ರೆ ಮೂರನೇ ಒಂದು ಭಾಗದಷ್ಟು ಮತದಾರರು ಬಿಜೆಪಿಯನ್ನ ಬೆಂಬಲಿಸಿದ್ದಾರೆ. ಫಲಿತಾಂಶದ ಬಳಿಕ ಪಕ್ಷದ ಪ್ರಧಾನ ಕಚೇರಿಯಲ್ಲಿ ಮಾತನಾಡಿದಂತಹ ಮೋದಿ ಸಂವಿಧಾನವೇ ದಾರಿದೀಪ ಅಂತ ಹೇಳಿದ್ರು. ಐತಿಹಾಸಿಕ ನಿರ್ಧಾರಗಳನ್ನ ಮೂರನೇ ಅವಧಿಯಲ್ಲಿ ತೆಗೆದುಕೊಳ್ಳಲಾಗುವುದು ಅಂತ ಕೂಡ ಅವರು ಹೇಳಿದ್ರು. ಚುನಾವಣೆಗಳು ಪ್ರಜಾಪ್ರಭುತ್ವದ ಹಬ್ಬ ಅಂತ ಕೂಡ ಹೇಳಿದ್ರು. ಈಗ ಮೋದಿ ಮಾಡಬೇಕಾಗಿರೋದೇನು, ಮಾಡಲೇಬಾರದು ಏನು ಅನ್ನೋದನ್ನ ಯೋಚಿಸೋದು ಬಹಳ ಮುಖ್ಯ. ಮೊದಲನೇದಾಗಿ ದೇಶಕ್ಕೆ ಏನ್ ಬೇಕಾಗಿದೆ? ಎಲ್ಲದಕ್ಕಿಂತ ಮೊದಲು ಬೇಕಾಗಿರೋದು ಉದ್ಯೋಗ. ಹರಿಯಾಣದಲ್ಲಿ ಎಷ್ಟೋ ಹುಡುಗರಿಗೆ ಕೆಲಸನೇ ಸಿಗ್ತಾ ಇಲ್ಲ, ಹಾಗಾಗಿ ಅವ್ರಿಗೆ ಮದುವೆನೂ ಇಲ್ಲದಂತಾಗಿದೆ. ವೀರೇಂದರ್ ಸಂಗ್ವಾನ್ ಅನ್ನೋರು ಅವಿವಾಹಿತ ಪುರುಷರ ಸಂಘವನ್ನೇ ಕಟ್ಟಿದ್ದಾರೆ. ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಕಳೆದ 6 ವರ್ಷಗಳಿಂದ ನಿರುದ್ಯೋಗದ ದರ 2017ರಲ್ಲಿ 6% ಇದ್ದದ್ದು 2022ರಲ್ಲಿ 3.2ಕ್ಕೆ ತಗ್ಗಿದೆ. ಮೇಲ್ನೋಟಕ್ಕೆ ನಿರುದ್ಯೋಗದ ದರ ತಗ್ಗಿರುವಂತೆ ಕಾಣಿಸುತ್ತೆ, ಆದ್ರೆ ಆಳವಾಗಿ ಅದನ್ನು ಗಮನಿಸಿದ್ರೆ ಸ್ಥಿತಿ ಬೇರೆನೇ ಇದೆ. ಯುವಕರಲ್ಲಿನ ನಿರುದ್ಯೋಗ ಸಾಮಾನ್ಯ ನಿರುದ್ಯೋಗ ಪ್ರಮಾಣಕ್ಕೆ ಹೋಲಿಕೆ ಮಾಡಿಕೊಂಡ್ರೆ 3 ಪಟ್ಟು ಹೆಚ್ಚಾಗಿದೆ. ಸಾಮಾನ್ಯ ನಿರುದ್ಯೋಗ ದರ 3.2% ಇದ್ರೆ ಯುವಕರಲ್ಲಿನ ನಿರುದ್ಯೋಗ ಪ್ರಮಾಣ 10% ಇದೆ. ಇದು ಸರ್ಕಾರದ್ದೇ ವರದಿ ಹೇಳ್ತಾ ಇರುವಂತಹ ವಿಚಾರ. ಅತ್ಯಂತ ಗಂಭೀರವಾದಂತಹ ವಿಚಾರ ಏನಂದ್ರೆ ನಿರುದ್ಯೋಗ ಪ್ರಮಾಣ ಸುಶಿಕ್ಷಿತ ಯುವಕರಲ್ಲೇನೆ ಬಹಳ ಹೆಚ್ಚಾಗಿದೆ. ಅಶಿಕ್ಷಿತರಲ್ಲಿ ನಿರುದ್ಯೋಗದ ದರ 0.2% ಮಾತ್ರ ಇದೆ. ಆದ್ರೆ PUC ಓದಿದವರಲ್ಲಿ ನಿರುದ್ಯೋಗದ ದರ 7.3% ಇದೆ. ನಮ್ಮ ದೇಶದಲ್ಲಿ ಕೆಲಸ ಇಲ್ಲ ಅಂತ ಅಲ್ಲ, ಆದ್ರೆ ನಮ್ಮ ಸುಶಿಕ್ಷಿತ ಯುವಕರು ಹಂಬಲಿಸುವಂತಹ ಕೆಲಸಗಳಂತೂ ಅವಲ್ಲ. ಯುವಕರ ಕನಸು ಝೊಮ್ಯಾಟೊ ಡೆಲಿವರಿ ಬಾಯ್ ಆಗೋದಲ್ಲ ಅಥವಾ ಗಾರೆ ಕೆಲಸ ಮಾಡೋದಲ್ಲ. ನಮ್ಮ ಯುವಕರ ಕನಸು ಅದಕ್ಕಿಂತಲೂ ದೊಡ್ಡದು. ನಿರುದ್ಯೋಗದ ಅತಿ ಕೆಟ್ಟ ಪರಿಣಾಮ ಎದುರಿಸುವವರು ಯುವಕರು. ಅಂಕಿಅಂಶಗಳನ್ನ ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಯಾಕೆ ಕಡಿಮೆ ನಿರುದ್ಯೋಗ ಪ್ರಮಾಣ ಕಾಣಿಸುತ್ತೆ ಅನ್ನೋದು ತಿಳಿಯುತ್ತೆ. ಇದರ ಅರ್ಥ ಯುವಕರಿಗೆ ಒಳ್ಳೆ ಕೆಲಸಗಳು ಸಿಕ್ಕಿವೆ ಅಂತ ಏನಲ್ಲ. ಸರ್ಕಾರ 3 ಬಗೆಯಲ್ಲಿ ಕೆಲಸಗಾರರನ್ನ ಗುರುತಿಸುತ್ತೆ: ನಿಯಮಿತ ಸಂಬಳ ಪಡೆಯುವವರು, ಕ್ಯಾಶುವಲ್ ವರ್ಕರ್ಸ್ ಹಾಗೂ ಸ್ವಯಂ ಉದ್ಯೋಗಿಗಳು. ಹೆಚ್ಚಿನವರು ಸ್ವಯಂ ಉದ್ಯೋಗಿಗಳಾಗಿ ನಿಯಮಿತ ಸಂಬಳವನ್ನು ಪಡೀತಾರೆ. ಆದ್ರೆ ಈ ಸ್ವಯಂ ಉದ್ಯೋಗಿಗಳ ಕಥೆ ಎಂಥದ್ದು? ಕುಟುಂಬದವ್ರದೇ ಉದ್ಯಮದಲ್ಲಿ ಸಂಬಳ ಪಡೆಯದ ಹೆಲ್ಪರ್ಗಳನ್ನ ಸ್ವಯಂ ಉದ್ಯೋಗಿಗಳು ಅಂತಾನೆ ಸರ್ಕಾರ ಗುರುತಿಸುತ್ತೆ. ಹೇಳೋದಕ್ಕಷ್ಟೇ ಅದು ಬಿಸ್ನೆಸ್, ಆದ್ರೆ ಅವ್ರಿಗೆ ಸಂಬಳನೇ ಇರೋದಿಲ್ಲ.
ಓದು ಮುಗಿಸಿ ಕೆಲಸಕ್ಕಾಗಿ ಅಲೆದಾಡಿದ ಬಳಿಕನೂ ಕೆಲಸ ಸಿಗದೆ ಅಂಥ ಯುವಕರು ತಂದೆ ಅಂಗಡಿನೋ ಅಥವಾ ಅಂತ ಯಾವುದಾದ್ರೂ ಬಿಸ್ನೆಸ್ನಲ್ಲಿಯೋ ಭಾಗಿಯಾಗ್ತಾರೆ. ಅವರನ್ನೆಲ್ಲ ಉದ್ಯೋಗಿಗಳು ಅಂತ ಹೇಳುವ ಸರ್ಕಾರದ ಅಂಕಿಅಂಶಗಳಲ್ಲಿ ನಿರುದ್ಯೋಗದ ದರ ಕಡಿಮೆಯಾಗಿಯೇ ಕಾಣಿಸುತ್ತೆ. ಅಂಕಿಅಂಶದಲ್ಲಿ ಈ ರೀತಿ ಕಾಣೋದ್ರಿಂದ ದೇಶದ ನಿರುದ್ಯೋಗದ ಸಮಸ್ಯೆ ಬಗೆಹರಿಯುತ್ತಾ? ಹಾಗಾಗಿನೇ ದೇಶದ ಬೆಳವಣಿಗೆಯನ್ನು ಉದ್ಯೋಗರಹಿತ ಬೆಳವಣಿಗೆ ಅಂತ ಹೇಳಲಾಗುತ್ತೆ. ಆದರೆ ಮೋದಿ ಸರ್ಕಾರ ಇದನ್ನೊಂದು ದೊಡ್ಡ ಸಮಸ್ಯೆ ಅಂತ ಯಾವತ್ತೂ ಕೂಡ ಪರಿಗಣಿಸ್ತಾ ಇಲ್ಲ. 2019ರಲ್ಲಿ ಸರ್ಕಾರ ಎಂಪ್ಲಾಯ್ಮೆಂಟ್ ರಿಪೋರ್ಟ್ ಅನ್ನು ತಯಾರಿಸಿತು. ಆದರೆ ಅದೇ ಮೋದಿ ಸರ್ಕಾರನೇ ಅದನ್ನು ಪ್ರಕಟಿಸದೆ ಹಾಗೇ ಇಟ್ಕೊಳ್ತು. ಆದರೆ ಆ ವರದಿ ಸೋರಿಕೆ ಆಯಿತು ಮತ್ತು ದೇಶದಲ್ಲಿ ನಿರುದ್ಯೋಗದ ಪ್ರಮಾಣ ನೋಟ್ ಬ್ಯಾನ್ ನಂತರ ಏರ್ತಾನೆ ಇರುವಂತಹ ಸತ್ಯ ಬಯಲಾಯಿತು. 2019ರ ಚುನಾವಣೆ ಎದುರಿಸಲಿದ್ದಂತಹ ಮೋದಿಗೆ ಈ ಸತ್ಯ ಬಯಲಾಗೋದು ಬೇಕಾಗಿರಲಿಲ್ಲ. ಹಾಗಾಗಿ ಆ ವರದಿಯನ್ನು ಅವ್ರು ಪ್ರಕಟಿಸಲಿಲ್ಲ. ಈಗ ಮೊದಲನೇದಾಗಿ ಉದ್ಯೋಗಕ್ಕಾಗಿ ಬರೆಯುವಂತಹ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸೋರಿಕೆಯನ್ನು ಮೊದಲು ತಡಿಬೇಕಾಗಿದೆ. ಇನ್ನು ಎರಡನೇದಾಗಿ ITIಗಳಲ್ಲಿ ಬದಲಾವಣೆ ತರಬೇಕಾಗಿದೆ. ಯಾಕಂದ್ರೆ ಅವ್ರ ನೇಮಕಾತಿ ಪ್ರಮಾಣ ಬೆರಳೆಣಿಕೆ ಎಷ್ಟಿದೆ. ಇನ್ನು ಮೂರನೇದಾಗಿ ಹೊಸ ಶಿಕ್ಷಣ ನೀತಿಯನ್ನು ಜಾರಿಗೊಳಿಸಬೇಕಿದೆ. ಇನ್ನು ನಾಲ್ಕನೇದಾಗಿ ಕಾಲೇಜುಗಳ ಹಂತದಲ್ಲಿಯೂ ಕೂಡ ಬಹಳಷ್ಟು ಸುಧಾರಣೆ ಬರಬೇಕಾಗಿದೆ. ಇವಿಷ್ಟನ್ನ ತಡ ಮಾಡದೆ ಮಾಡಲೇಬೇಕು ಮೋದಿಜಿ ಅವರು. ಇನ್ನು ಪ್ರಧಾನಿ ಮೋದಿ ಅವರೇ ಪರಿಹರಿಸಬಹುದಾದಂತಹ ಸಮಸ್ಯೆ ನಿರುದ್ಯೋಗದ್ದು. ಅದು ಸಂಪೂರ್ಣ ಅವರ ನಿಯಂತ್ರಣದಲ್ಲೇ ಇದೆ. ದೇಶದಲ್ಲಿ ಲಕ್ಷಾಂತರ ಯುವಕರು ಸರ್ಕಾರಿ ಉದ್ಯೋಗಗಳು ಬೆನ್ಬಿದ್ದಿದ್ದಾರೆ. ಕೇಂದ್ರ ಸರ್ಕಾರದಲ್ಲೇ ಲಕ್ಷಾಂತರ ಸರ್ಕಾರಿ ಹುದ್ದೆಗಳು ಕೂಡ ಖಾಲಿ ಇವೆ. ಕಳೆದ ವರ್ಷ ಕೇಂದ್ರ ಸಚಿವ ಜಿತೇಂದ್ರ ಪ್ರಸಾದ್ ಸಂಸತ್ತಿನಲ್ಲಿ ಹೇಳಿದ ಪ್ರಕಾರ 10 ಲಕ್ಷದಷ್ಟು ಕೇಂದ್ರ ಸರ್ಕಾರದ ಉದ್ಯೋಗಗಳು ಖಾಲಿ ಬಿದ್ದಿವೆ. BSF, CRPF ಮತ್ತು ದಿಲ್ಲಿ ಪೊಲೀಸ್ ಇವೆಲ್ಲವುಗಳಲ್ಲೇ ಸೇರಿ 1,10,000 ಹುದ್ದೆಗಳು ಖಾಲಿ ಇದ್ವು. ರೈಲ್ವೆಯಲ್ಲಿ 2023ರ ಜುಲೈ 1ರಂತೆ 2,60,000 ಹುದ್ದೆಗಳು ಖಾಲಿ ಇವೆ. ಇವುಗಳಲ್ಲಿ ಭರ್ತಿ ಮಾಡಲಾಗಿರೋದು ಅರ್ಧದಷ್ಟನ್ನ ಮಾತ್ರ. ಇನ್ನುಳಿದ ಅರ್ಧದಷ್ಟು ಹುದ್ದೆಗಳ ನೇಮಕಾತಿಯ ಕಥೆ ಏನು? ಈ ಸಾಲಿನಲ್ಲಿ ಮೋದಿ ಸರ್ಕಾರ ಉದ್ಯೋಗ ಮೇಳದಲ್ಲಿ ಕೊಟ್ಟಿರುವಂತಹ ನೇಮಕಾತಿ ಪತ್ರಗಳು 1 ಲಕ್ಷ ಮಾತ್ರ. ಇನ್ನುಳಿದ 9 ಲಕ್ಷ ನೇಮಕಾತಿ ಪತ್ರಗಳನ್ನು ವಿತರಿಸೋದು ಯಾವಾಗ? ಸಂಶೋಧನೆಗಳು ಹೇಳೋ ಪ್ರಕಾರ ದೇಶದಲ್ಲಿ ಸಾಕಷ್ಟು ಸರ್ಕಾರಿ ಉದ್ಯೋಗಿಗಳು ಇಲ್ಲ. ಪ್ರತಿ 1,000ಕ್ಕೆ 16 ಮಂದಿಯಷ್ಟೇ ಸರ್ಕಾರಿ ಉದ್ಯೋಗಿಗಳು. ಚೀನಾದಲ್ಲಿ ಸರ್ಕಾರಿ ಉದ್ಯೋಗಿಗಳ ಪ್ರಮಾಣ 1,000ಕ್ಕೆ 57 ಹಾಗೂ ಅಮೆರಿಕದಲ್ಲಿ 77. ಹಲವಾರು ಸರ್ಕಾರಿ ಇಲಾಖೆಗಳಲ್ಲಿ ಸರ್ಕಾರಿ ಉದ್ಯೋಗಿಗಳ ಕೊರತೆ ಇದೆ. ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡದ ಹೊರತು ಜನರಿಗೆ ಲಾಭ ಇಲ್ಲ. 2023ರ ಸರ್ಕಾರಿ ಅಂಕಿಅಂಶಗಳ ಪ್ರಕಾರ 85,000 ಟ್ರಾಫಿಕ್ ಸಿಬ್ಬಂದಿಯ ನೇಮಕ ಆಗಿದೆ. ಅದರರ್ಥ ಒಬ್ಬ ಟ್ರಾಫಿಕ್ ಪೊಲೀಸ್ 3,300 ವಾಹನಗಳನ್ನ ನಿಭಾಯಿಸಬೇಕಾಗತ್ತೆ. ಇನ್ನು ಟ್ರಾಫಿಕ್ ಪರಿಣಿತರ ಪ್ರಕಾರ ಒಬ್ಬ ಪೊಲೀಸ್ 1,000 ವಾಹನಗಳನ್ನಷ್ಟೇ ನಿರ್ವಹಿಸಬೇಕು. ಇನ್ನು ಈ ದೇಶವನ್ನ ಕಾಡ್ತಾ ಇರುವಂತಹ ಮತ್ತೊಂದು ಬಹುದೊಡ್ಡ ಸಮಸ್ಯೆ ಬೆಲೆ ಏರಿಕೆ. 2014ರಲ್ಲಿ UPA ಸರ್ಕಾರ ಬೀಳೋದಿಕ್ಕೆ ಇದು ಒಂದು ಕಾರಣ ಆಗಿತ್ತು. ಮೊನ್ನೆ ಚುನಾವಣೆ ಮುಗಿದು ಒಂದು ದಿನದ ಬಳಿಕ ಅಮೂಲ್ ತನ್ನ ಎಲ್ಲಾ ಬಗೆಯ ಪ್ಯಾಕೆಟ್ ಹಾಲಿನ ಬೆಲೆಯನ್ನ ಲೀಟರ್ಗೆ 2 ಹಾಗೂ ಅರ್ಧ ಲೀಟರ್ಗೆ 1 ರೂಪಾಯಿ ಅಂತ ಹೆಚ್ಚು ಮಾಡ್ತು. ಮದರ್ ಡೈರಿ ಕೂಡ ದೆಹಲಿಯಲ್ಲಿ ಲೀಟರ್ ಹಾಲಿನ ಮೇಲೆ 2 ರೂಪಾಯಿ ಹೆಚ್ಚು ಮಾಡ್ತು. ಈ ವರ್ಷದ ಏಪ್ರಿಲ್ನಲ್ಲಿ ಸಿಕ್ಕಂತ ಅಂಕಿಅಂಶಗಳ ಪ್ರಕಾರ ಚಿಲ್ಲರೆ ಹಣದುಬ್ಬರ 4.83% ಕುಸಿತು.
ಅದಕ್ಕೆ ಪೆಟ್ರೋಲ್ ಬೆಲೆ ಇಳಿಕೆ ಕಾರಣ ಆಗಿತ್ತು. ಆದರೆ ಆಹಾರ ಹಣದುಬ್ಬರ 8.7% ಇತ್ತು. ಇದು ನಗರ ಪ್ರದೇಶಗಳಿಗಿಂತ ಗ್ರಾಮೀಣ ಭಾಗದಲ್ಲಿ ಹೆಚ್ಚಿತ್ತು. 2015ರಿಂದ 2019ರವರೆಗಿನ ಅಂಕಿಅಂಶಗಳ ಪ್ರಕಾರ 2015ರಲ್ಲಿ ರೈತರ ಮಾಸಿಕ ಆದಾಯ 8,000 ರೂಪಾಯಿ ಇತ್ತು. 4 ವರ್ಷಗಳ ನಂತರ 10,000ಕ್ಕೆ ಏರಿಕೆ ಕಂಡಿತು. SBI ಅಂಕಿಅಂಶಗಳ ಪ್ರಕಾರ 2012ರಿಂದ 2018ರ ಅವಧಿಯಲ್ಲಿ ರೈತರ ಸರಾಸರಿ ಸಾಲ 32,000ದಿಂದ 60,000ಕ್ಕೆ ಏರಿಕೆಯಾಗಿತ್ತು. ನಮ್ಮ GDP ದೇಶದ ವಾಸ್ತವವನ್ನು ಸೂಚಿಸೋದಿಲ್ಲ ಅನ್ನೋದು ಸ್ಪಷ್ಟ. 65% ಜನಸಂಖ್ಯೆ ಹಳ್ಳಿಗಳಲ್ಲಿಯೇ ವಾಸಿಸುವ ಭಾರತದಂತಹ ದೇಶಗಳಲ್ಲಿ GDP ಮೇಲೆ ಫೋಕಸ್ ಮಾಡಲಾಗದು. ಆದರೆ ಹಳ್ಳಿಗಳಲ್ಲಿ ಸಿಗುವಂತಹ ಕೂಲಿ ಎಷ್ಟು ಅನ್ನೋದು ಮುಖ್ಯ ಅಂತ ಹೇಳ್ತಾರೆ ಆರ್ಥಿಕ ತಜ್ಞ ಜಿನ್ ರಿಜ್. ಮೋದಿ ಕಾಲದಲ್ಲಿ ರಿಯಲ್ ರೂರಲ್ ವೇಜಸ್ ಗ್ರೋತ್ ಏನಿತ್ತು ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಸಿಗುವಂತಹ ಕೂಲಿಯ ಏರಿಕೆ ಹೇಗಿತ್ತು? ಅರ್ಥಶಾಸ್ತ್ರಜ್ಞ ಅಶೋಕ್ ಗುಲಾಟಿ ಅವರ ಪ್ರಕಾರ UPA ಮೊದಲ ಅವಧಿಯಲ್ಲಿ ರಿಯಲ್ ಅಗ್ರಿಕಲ್ಚರ್ ಮತ್ತು ನಾನ್ ಅಗ್ರಿಕಲ್ಚರ್ ವೇಜಸ್ 0.2% ಮತ್ತು 0.9% ಏರಿಕೆಯಾಗಿತ್ತು. UPA ಎರಡನೇ ಅವಧಿಯಲ್ಲಿ 8.6% ಮತ್ತು 6.9% ಏರಿತ್ತು. ಆದರೆ NDA ಮೊದಲ ಅವಧಿಯಲ್ಲಿ ಬೆಳವಣಿಗೆ ದರ 3% ಮತ್ತು 3.3% ಕುಸಿದಿತ್ತು. NDA ಎರಡನೇ ಅವಧಿಯಲ್ಲಿ ಇದು ತೀರಾ ಕುಸಿದು 0.6% ಮತ್ತು 1.4% ಕುಸಿದಿತ್ತು. ಮೋದಿಯವರ ಎರಡನೇ ಅವಧಿಯಲ್ಲಿ ಗ್ರಾಮೀಣ ಭಾಗದ ಜನರ ಸ್ಥಿತಿ ಶೋಚನೀಯವಾಗಿತ್ತು. ಮೊದಲು ಈ ಕಡೆ ಗಮನ ಹರಿಸಬೇಕು ಮೋದಿಜಿ ಅವರು. JNU ಪ್ರಾಧ್ಯಾಪಕ ಹಿಮಾಂಶು ಪ್ರಕಾರ 2007ರಿಂದ 2012ರ ಅವಧಿಯಲ್ಲಿ ಗ್ರಾಮೀಣ ಆದಾಯ ಹೆಚ್ಚಿತ್ತು. ಅನೇಕರು ಮನೆಗಳನ್ನು ಉತ್ತಮವಾಗಿ ಕಟ್ಟಿಸಿಕೊಳ್ಳೋದಕ್ಕೆ ಆರಂಭಿಸಿದ್ರಿಂದ ಕಟ್ಟಡ ಕಾರ್ಮಿಕರಿಗೂ ಬೇಡಿಕೆ ಬಂತು. ಕೃಷಿಯೇತರ ಆದಾಯ ಹೆಚ್ಚಳಕ್ಕೆ ನರೇಗಾ ಯೋಜನೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಬೇಕು. ಆದರೆ ಮೋದಿ ಸರ್ಕಾರ ಇದಕ್ಕೆ ಹಣ ಖರ್ಚು ಮಾಡಲೇ ಇಲ್ಲ. ಸಂಸದೀಯ ಮಂಡಳಿಯ ವರದಿ ಪ್ರಕಾರ 2023ರಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಈ ಯೋಜನೆಗಾಗಿ 1.1 ಲಕ್ಷ ಕೋಟಿಗಾಗಿ ಕೇಳಿತ್ತು. ಆದರೆ ಕೊಟ್ಟಿದ್ದು ಅರ್ಧದಷ್ಟನ್ನು ಮಾತ್ರ. ಇನ್ನು ಮೂರನೇದಾಗಿ ಹೆಚ್ಚುತ್ತಾ ಇರುವಂತಹ ತಾಪಮಾನದ ಬಗ್ಗೆ ಗಮನ ವಹಿಸಬೇಕಾಗಿದೆ. ಮೇ 31ರಂದು ಬಿಹಾರ, UP, ಒಡಿಶಾದಲ್ಲಿ ಬಿಸಿ ಅಲೆ ಹೊಡೆತಕ್ಕೆ 30ಕ್ಕೂ ಹೆಚ್ಚು ಚುನಾವಣಾ ಸಿಬ್ಬಂದಿ ಬಲಿಯಾದರು. ಈ ಸಲದ ಮೇ ಇತಿಹಾಸದಲ್ಲಿ ಅತಿ ಹೆಚ್ಚು ತಾಪ ಕಂಡಂತಹ ತಿಂಗಳಾಗಿತ್ತು. ಯಾವತ್ತೂ ಕೂಡ ಎಸಿಯನ್ನ ಖರೀದಿ ಮಾಡಿಯೇ ಇರದಂತಹ ಅಸ್ಸಾಂನಂಥ ಪ್ರದೇಶಗಳ ಜನರು ಎಸಿಯನ್ನ ಕೊಂಡ್ಕೊಂಡಿದ್ದಾರೆ. ಬದಲಾದಂಥ ಹವಾಮಾನದಿಂದಾಗಿ ಅಸ್ಸಾಂ ಚಹಾ ಉದ್ಯಮ ಭಾರಿ ನಷ್ಟ ಕಂಡಿತ್ತು. ಗುಜರಾತ್, ರಾಜಸ್ಥಾನದಂತಹ ಕಡೆ ಭಾರಿ ಮಳೆ ಕೂಡ ಸುರಿತು. ಇದು ಕೃಷಿಗೆ ಪೆಟ್ಟು ಕೊಟ್ಟಿತು. ಹವಾಮಾನ ಬದಲಾವಣೆಯಿಂದಾಗಿ ನಮ್ಮ ದೇಶದಲ್ಲಿ ಬಿಸಿಗಾಳಿ 30% ಹೆಚ್ಚಿದೆ. ಅಧ್ಯಯನಗಳ ಪ್ರಕಾರ ಹವಾಮಾನ ಪರಿಭಾಷೆಯಲ್ಲಿ ಭಾರತ ಜಗತ್ತಿನಲ್ಲಿಯೇ ದುರ್ಬಲ. ಯಾಕಂದ್ರೆ ನಮ್ಮ ಕರಾವಳಿ ತೀರ ಉದ್ದ ಇದೆ.
ಅಲ್ಲದೆ ಹೆಚ್ಚಿನವರು ಹಣಕ್ಕಾಗಿ ಕೃಷಿಯನ್ನೇ ನೆಚ್ಚಿದ್ದಾರೆ. ಹೀಗಾಗಿ ಹವಾಮಾನ ಬದಲಾವಣೆ ನಮ್ಮ ಆದ್ಯತೆಯ ವಿಷಯ ಆಗಬೇಕಾಗಿದೆ. ತಾಪಮಾನ ನಿಭಾಯಿಸುವ ಯೋಜನೆಯ ವೇಳೆಯಲ್ಲಿ ಸುದೀರ್ಘಾವಧಿಯ ನಗರೀಕರಣ ಯೋಜನೆಯನ್ನು ರೂಪಿಸಬೇಕಿದೆ. ಇದಕ್ಕಾಗಿ ಅಧಿಕಾರ ಮತ್ತು ಆರ್ಥಿಕತೆಯ ವಿಕೇಂದ್ರೀಕರಣ ಆಗಬೇಕು. ದೆಹಲಿಯಲ್ಲಿಯೇ ಕುಳಿತುಕೊಂಡು ಎಲ್ಲ ನಗರಗಳಲ್ಲಿ ಅಧಿಕಾರ ನಡೆಸೋದಿಕ್ಕಾಗಲ್ಲ. ನಮ್ಮಲ್ಲಿ ಸ್ಥಳೀಯ ಸರ್ಕಾರದ ಮಟ್ಟದಲ್ಲಿ ಬಜೆಟ್ನ 3% ಮಾತ್ರ ವೆಚ್ಚವಾಗಿದೆ. ಚೀನಾದಲ್ಲಿ ಇದರ ಪ್ರಮಾಣ 50%. ಬಜೆಟ್ ವಿಚಾರದಲ್ಲಿ ಭಾರತಕ್ಕಿಂತಲೂ ಚೀನಾ 17 ಪಟ್ಟಿಗೂ ಹೆಚ್ಚು ವಿಕೇಂದ್ರೀಕೃತವಾಗಿದೆ. ತಾಪಮಾನದ ತೀವ್ರ ಪರಿಣಾಮ ರೈತರ ಮೇಲೂ ಆಗತ್ತೆ. ಇನ್ನು ಈ ದೇಶಕ್ಕೆ ಯಾವುದು ಬೇಕಾಗಿಲ್ಲ. ಮೊದಲನೇದಾಗಿ ಹಿಂದೂ ಮುಸ್ಲಿಂ ವಿಚಾರ. ಈ ಸಲದ ಚುನಾವಣೆಯ ಪ್ರತಿ ಹಂತದ ಮತದಾನದ ನಂತರವೂ ಮೋದಿ ಮುಸ್ಲಿಂ ವಿರೋಧಿ ಭಾಷಣಗಳು ಹೆಚ್ಚಿದ್ವು. ಮೊದಲ ಹಂತ ಹಿಂದೂ ಮುಸ್ಲಿಂ ದ್ವೇಷ ಮೋದಿ ಭಾಷಣಗಳಲ್ಲಿ ಕೇವಲ 7% ಹೆಚ್ಚಿತ್ತು. ಎರಡನೇ ಹಂತ 13% ಹೆಚ್ಚಳವಾಯಿತು. ಮೂರನೇ ಹಂತ 21% ಹೆಚ್ಚಾಯಿತು. ಏಪ್ರಿಲ್ 21ರಂದು ರಾಜಸ್ಥಾನದ ಬನ್ಸ್ವಾರದಲ್ಲಿ ಮೋದಿ ಎಲ್ಲ ಮಿತಿಗಳನ್ನು ದಾಟಿದ್ರು. ಹಿಂದೂಗಳ ಸಂಪತ್ತನ್ನ ಕಸಿದುಕೊಂಡು ಕಾಂಗ್ರೆಸ್ ಮುಸ್ಲಿಮರಿಗೆ ಹಂಚಲಿದೆ ಅಂತ ಹೇಳಿದ್ರು. ಮಂಗಲಸೂತ್ರದ ವಿಚಾರವನ್ನ ಎತ್ತಿದ್ರು. ಈ ರೀತಿ ದ್ವೇಷ ಹರಡೋದ್ರಿಂದ ಹೆಚ್ಚು ಲಾಭ ಆಗೋದಿಲ್ಲ ಅನ್ನೋದು ಈಗ ಮೋದಿಜಿಯವರಿಗೆ ಗೊತ್ತಾಗಿರಬಹುದು. ಅಯೋಧ್ಯೆ ಇರುವಂತಹ ಫೈಜಾಬಾದ್ ಕ್ಷೇತ್ರವನ್ನೇ ಬಿಜೆಪಿ ಗೆಲ್ಲೋದಿಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು ವಿಪಕ್ಷಗಳ ವಿರುದ್ಧ ತನಿಖಾ ಏಜೆನ್ಸಿಗಳ ಬಳಕೆ 2014ರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಾಗಿನಿಂದಲೂ 95% ಇಡಿ ಕೇಸ್ಗಳು ವಿಪಕ್ಷ ನಾಯಕರ ವಿರುದ್ಧನೇ ಇವೆ. ವಿಪಕ್ಷಗಳಲ್ಲಿನ ಭ್ರಷ್ಟರು ಬಿಜೆಪಿಯನ್ನ ಸೇರಿದ ಕೂಡಲೇ ಅವ್ರ ವಿರುದ್ಧದ ಕೇಸ್ಗಳೆಲ್ಲ ಕ್ಲೋಸ್. 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ 442 ಅಭ್ಯರ್ಥಿಗಳಲ್ಲಿ 25% ಮಂದಿ ಬೇರೆ ಪಕ್ಷಗಳಿಂದ ಬಿಜೆಪಿಗೆ ಬಂದವರೇ ಆಗಿದ್ರು. ಬಿಜೆಪಿ ಕಣಕ್ಕಿಳಿಸಿದಂತಹ ಪಕ್ಷಾಂತರಿಗಳಲ್ಲಿ 62% ಅಭ್ಯರ್ಥಿಗಳು ಸೋತಿದ್ದಾರೆ. ಮಾಡಬೇಕಾಗಿರೋದೇನು, ಮಾಡಲೇಬಾರ್ದು ಏನು ಅನ್ನೋದನ್ನ ಸ್ವತಃ ಮೋದಿ ಮನನ ಮಾಡ್ಕೊಳ್ಳೋದಿಕ್ಕೆ ಈ ಬಾರಿಯ ಸೋಲು ಪಾಠ ಆಗಬಹುದು. ಇವಿಷ್ಟು ಯೂಟ್ಯೂಬರ್ Mohak Mangal ಅವರು ಪ್ರಧಾನಿ ಮೋದಿ ಅವರಿಗೆ ಹೇಳಿರುವಂತಹ ವಿಷಯಗಳು. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.